ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. 2025 ಆಗಸ್ಟ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೀಕ್ಷಕರೇ, ಕರ್ಕಾಟಕ ರಾಶಿಯ ಫಲಗಳನ್ನು ತಿಳಿಯುವ ಮೊದಲು ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನವನ್ನು ಮಾಡಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿಯ ಮಿತ್ರರೇ, ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ 1, 2, 3, 4ನೇ ಪಾದ ಮತ್ತು ಆಶ್ಲೇಷ ನಕ್ಷತ್ರದ 1, 2, 3, 4ನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ಕರ್ಕಾಟಕ ರಾಶಿಯವರೆಂದು ಪರಿಗಣಿಸಲಾಗುತ್ತದೆ. ಪ್ರತಿಯೊಬ್ಬರಿಗೂ ಸಹ ನನ್ನ ಜಾತಕ ಈ ತಿಂಗಳು ಹೇಗಿದೆ, ನನಗೆ ಉದ್ಯೋಗ ದೊರೆಯುತ್ತದೆಯೇ, ನನ್ನ ಆರೋಗ್ಯ ಹೇಗಿದೆ, ನನ್ನ ವ್ಯಾಪಾರ ಹೇಗಿರಲಿದೆ, ನನಗೆ ಸಂತಾನ ದೊರೆಯುವುದೇ, ನನ್ನ ಜೀವನ ಹೇಗಿರಲಿದೆ, ಹೀಗೆ ಅನೇಕ ಪ್ರಶ್ನೆಗಳಿಗೆ ಜಾತಕವನ್ನು ತಿಳಿಯುತ್ತಿರುತ್ತಾರೆ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ನಮ್ಮ ರಾಶಿಯ ಮತ್ತು ಲಗ್ನದಿಂದ ಗ್ರಹಗಳ ಗೋಚಾರ ಸ್ಥಿತಿಯನ್ನು ಆಧರಿಸಿ ಫಲಗಳನ್ನು ತಿಳಿಯಬಹುದು. ಈ ಆಗಸ್ಟ್ ತಿಂಗಳಲ್ಲಿ ಗ್ರಹಗಳ ಗೋಚಾರ ರೀತಿಯ ಕರ್ಕಾಟಕ ರಾಶಿಯವರಿಗೆ ಫಲಗಳು ಹೇಗಿವೆ ಅಂದರೆ, ದೀರ್ಘಕಾಲದಿಂದ ಪೂರ್ಣವಾಗದೇ ಇರತಕ್ಕಂತಹ ಎಲ್ಲ ಕಾರ್ಯಗಳು ಈ ಸಮಯದಲ್ಲಿ ಪೂರ್ಣಗೊಳ್ಳುತ್ತವೆ. ಆಕಸ್ಮಿಕ ಧನಲಾಭ ಕೂಡಿ ಬರ್ತದೆ. ಅಷ್ಟಮ ಶನಿ ಕಳೆದು ಈಗ ತಾನೇ ಶುಭ ದಿನಗಳನ್ನು ಕಾಣ್ತಾ ಬಂದಿರ್ತೀರಿ. ಪೆಂಡಿಂಗ್ ಇರ್ತಕ್ಕಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳೆಲ್ಲವೂ ಸಹ ಸಕಾಲಕ್ಕೆ ನೆರವೇರಿಸ್ತೀರಿ. ಅನೇಕ ರೂಪಗಳಿಂದ ಅನೇಕ ಮೂಲಗಳಿಂದ ಧನಲಾಭವನ್ನು ಕಾಣುತ್ತೀರಿ. ಸಮಾಜದಲ್ಲಿ ಕೀರ್ತಿ ಗೌರವ ಪಡೆಯುವ ಅವಕಾಶಗಳು ಕೂಡಿ ಬರುತ್ತವೆ. ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳ ಪರಿಚಯವಾಗಲಿದೆ. ವೃತ್ತಿ ವ್ಯಾಪಾರಗಳಲ್ಲಿ ಈ ಆಗಸ್ಟ್ ತಿಂಗಳು ಸಂತೃಪ್ತಿಯನ್ನು ಪಡೆಯಲಿದ್ದೀರಿ. ಉದ್ಯೋಗ ಸ್ಥಳದಲ್ಲಿ ಅನುಕೂಲವಾದ ವಾತಾವರಣ, ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳು, ಸಹೋದ್ಯೋಗಿಗಳಿಂದ ಒಳ್ಳೆಯ ಸಂಬಂಧಗಳು, ಅಭಿನಂದನೆಗಳು ಪಡೆಯಲಿದ್ದೀರಿ. ಉದ್ಯೋಗ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಲಿದ್ದೀರಿ.
ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ, ಸರ್ಕಾರಿ ಉದ್ಯೋಗ ಪಡೆಯಲು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವರಿಗೆ ಒಳ್ಳೆಯ ಅವಕಾಶಗಳು ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಉದ್ಯೋಗ ವಿಚಾರವಾಗಿ, ವ್ಯಾಪಾರದ ವಿಚಾರವಾಗಿ ದೂರ ಪ್ರಯಾಣ ಮಾಡ್ತಕ್ಕಂತಹ, ವಿದೇಶ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳಿವೆ. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಊಹೆಗೂ ಮೀರಿದ ಮಟ್ಟದಲ್ಲಿ ವ್ಯಾಪಾರ ಅಭಿವೃದ್ಧಿಯನ್ನು ಕಾಣ್ತೀರಿ. ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಪ್ರಯತ್ನಿಸ್ತಾ ಇರ್ತಕ್ಕಂಥವರಿಗೆ ಈ ಕಾಲ ಶುಭ ಕಾಲ. ಈ ಸಮಯ ಉದ್ಯೋಗ ಹುಡುಕಾಟದಲ್ಲಿರ್ತಕ್ಕಂಥವರಿಗೆ ಮತ್ತು ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಶ್ರಾವಣ ಮಾಸ ಆಗಸ್ಟ್ ತಿಂಗಳು ಅದ್ಭುತವಾದಂತಹ ಸಮಯವಾಗಿದೆ. ವೀಕ್ಷಕರೇ, ಒಂದು ವಿಷಯವನ್ನು ಗಮನಿಸಿ. ಮಾಸಿಕ ಫಲಗಳು ರಾಶಿ ಮತ್ತು ಲಗ್ನದಿಂದ ಆಧರಿಸಿ ಪ್ರೆಡಿಕ್ಟ್ ಮಾಡಲಾಗಿರ್ತದೆ. ಈ ಫಲಗಳು ಮಾನವನ ಜೀವನದಲ್ಲಿ 50% ಮಾತ್ರವೇ ಅನ್ವಯಿಸುತ್ತವೆ. ಫಲಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆಯಾಗಬಹುದು. ನೀವು ನಿಮ್ಮ ವೈಯಕ್ತಿಕ ಫಲಗಳನ್ನು ತಿಳಿಯಲು ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯ ಬಹು ಮುಖ್ಯವಾಗಿರುತ್ತದೆ. ತಾವು ತಮ್ಮ ವೈಯಕ್ತಿಕವಾಗಿ ಸಂಪೂರ್ಣ ಜೀವನದ ಫಲಗಳನ್ನು ತಿಳಿಯಲು ಕೆಳಗೆ ಕಾಣತಕ್ಕಂತಹ ದೂರವಾಣಿ ಸಂಖ್ಯೆಗೆ ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯವನ್ನು ವಾಟ್ಸಪ್ ಮಾಡಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಮತ್ತು ಫಲಗಳನ್ನು ತಿಳಿದುಕೊಳ್ಳಬಹುದು. ಹಾಗೆ ಇನ್ನು ಈ ಆಗಸ್ಟ್ ತಿಂಗಳು ಕರ್ಕಾಟಕ ರಾಶಿಯವರ ಕುಟುಂಬದಲ್ಲಿ ಶುಭ ಸಮಾರಂಭಗಳು ನಡೆಯುವಂತಹ ಅವಕಾಶಗಳಿರ್ತವೆ. ಗೃಹ ಪ್ರವೇಶ, ವಿವಾಹಗಳು, ಸಂತಾನ ಈ ರೀತಿ ಸಮಾರಂಭಗಳು ನಡೀತಕ್ಕಂತಹ ಸಾಧ್ಯತೆಗಳಿವೆ. ಗೃಹ ನಿರ್ಮಾಣ, ವಾಹನ ಯೋಗ ಕೂಡಿ ಬರ್ತವೆ. ಬಂಧುಗಳೊಂದಿಗೆ ಶುಭ ಸಮಾಚಾರಗಳು ಕೇಳುತ್ತೀರಿ. ಮುಖ್ಯವಾದ ವಿಚಾರಗಳಲ್ಲಿ ಬಂಧುಗಳಿಂದ ಮತ್ತು ಸ್ನೇಹಿತರಿಂದ ಸಹಾಯವನ್ನು ಪಡೆಯುತ್ತೀರಿ. ಉದ್ಯೋಗ ಪ್ರಯತ್ನದವರಿಗೆ ಮತ್ತು ಹೊಸ ವ್ಯಾಪಾರ ಪ್ರಾರಂಭಿಸ್ತಕ್ಕಂಥವರಿಗೆ ಈ ಆಗಸ್ಟ್ ತಿಂಗಳು ಶುಭಕಾಲವಾಗಿದೆ. ಆರೋಗ್ಯ ವಿಚಾರ ಬಹಳ ಅದ್ಭುತವಾಗಿದೆ. ದೀರ್ಘಕಾಲದಿಂದ ಅನಾರೋಗ್ಯದಲ್ಲಿರ್ತಕ್ಕಂಥವರು ಸಹ ಆರೋಗ್ಯದಲ್ಲಿ ಗಣನೀಯವಾದಂತಹ ಬದಲಾವಣೆ ಕಂಡು ಶೀಘ್ರವಾಗಿ ಗುಣಮುಖರಾಗ್ತೀರಿ. ಕರ್ಕಾಟಕ ರಾಶಿಯವರ ಪ್ರೇಮ ಪ್ರೀತಿ ವಿಚಾರವು ಸಂತೋಷದಿಂದ ಮುಂದೆ ನಡೀತದೆ. ಪ್ರೀತಿ ಪ್ರೇಮ ವಿಚಾರಗಳಲ್ಲಿ ಯಾವುದೇ ಸಮಸ್ಯೆಗಳಿಲ್ಲದೆ ಹೊಂದಾಣಿಕೆಯಿಂದ ನಡೆದು ಹೋಗ್ತದೆ. ಆಗಸ್ಟ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ಕುಟುಂಬ ವಿಚಾರ ಎಂದರೆ ಕುಟುಂಬ ಸದಸ್ಯರೆಲ್ಲರೂ ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮನ್ನು ಗೌರವದಿಂದ ಕಾಣುತ್ತಾರೆ. ಕೆಲವರಿಗೆ ಮಕ್ಕಳಿಂದ ಕೀರ್ತಿ ಗೌರವ ಪಡಿತಕ್ಕಂತಹ ಸಾಧ್ಯತೆಗಳಿವೆ. ಮಕ್ಕಳು ಮಾಡುವಂತಹ ಸಾಧನೆಗಳು ನಿಮಗೆ ಹೆಸರು ಕೀರ್ತಿಯನ್ನು ತಂದುಕೊಡುತ್ತವೆ. ವೈವಾಹಿಕ ಜೀವನ ಸುಖಮಯದಿಂದ ಕೂಡಿ ಅದ್ಭುತವಾಗಿದೆ. ತಿಂಗಳಾಂತ್ಯದಲ್ಲಿ ಕುಟುಂಬದೊಂದಿಗೆ ಪ್ರವಾಸ ಕೈಗೊಳ್ತಕ್ಕಂತಹ ಹೆಚ್ಚಿನ ಅವಕಾಶಗಳು ಕೂಡಿ ಬರ್ತವೆ. ಈ ಸಮಯ ಕರ್ಕಾಟಕ ರಾಶಿಯವರು ಆರ್ಥಿಕವಾಗಿ ಬಹಳಷ್ಟು ಲಾಭಗಳನ್ನು ಕಾಣ್ತೀರಿ. ಈ ಸಮಯ ಆರ್ಥಿಕವಾಗಿ ಯಾರಿಗೂ ಸಹ ಸಾಲವಾಗಿ ಅಂದರೆ ಆರ್ಥಿಕ ಸಹಾಯವನ್ನು ಮಾಡಬೇಡಿ. ಈ ಸಮಯ ನಿಮ್ಮಿಂದ, ನಿಮ್ಮ ಕೈಯಿಂದ ಹೊರ ಹೋದಂತಹ ಹಣ ಮರಳಿ ನಿಮ್ಮ ಕೈಗೆ ಬಂದು ಸೇರ್ತಕ್ಕಂತಹ ಸಾಧ್ಯತೆಗಳು ಕಡಿಮೆ. ಯಾರಿಗೂ ಸಹ ಧನ ಸಹಾಯ ಸಾಲವಾಗಿ ನೀಡಬೇಡಿ. ಹಾಗೆ ಈ ಆಗಸ್ಟ್ ತಿಂಗಳು ಕರ್ಕಾಟಕ ರಾಶಿಯವರು, ಅದರಲ್ಲೂ ಸಹ IT field, ರಾಜಕೀಯ, ಮೀಡಿಯಾ ಕ್ಷೇತ್ರ, ಕ್ಲಾತ್ ಬಿಸ್ನೆಸ್ಸು, ಬೇಕರಿ, ಹೋಟೆಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಅನುಕೂಲಗಳಾಗ್ತಕ್ಕಂತಹ ಸಮಯವಾಗಿದ್ದು, ನಿಮ್ಮ ವೃತ್ತಿ ವ್ಯಾಪಾರದಲ್ಲಿ ನಿರೀಕ್ಷೆಗೂ ಮೀರಿದಂತಹ ಲಾಭವನ್ನು ಕಾಣ್ತೀರಿ. ಈ ಸಮಯ ಕರ್ಕಾಟಕ ರಾಶಿಯವರಿಗೆ ಉತ್ತಮ ಸಮಯವಾಗಿದ್ದು, ತಾವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ಜಯವನ್ನು ಸಾಧಿಸ್ತೀರಿ. ಈ ಆಗಸ್ಟ್ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಶುಭ ಸಂಖ್ಯೆ 2, ಶುಭವರ್ಣ ಹಳದಿ, ಶುಭ ದಿಕ್ಕು ದಕ್ಷಿಣ ದಿಕ್ಕಾಗಿರುತ್ತದೆ. ಈ ಸಮಯ ನೀವು ಶ್ರೀ ವಿನಾಯಕನನ್ನು ಆರಾಧಿಸುವುದರಿಂದ ನಿಮ್ಮ ಕಾರ್ಯಗಳೆಲ್ಲವೂ ನಿರ್ವಿಘ್ನವಾಗಿ ನೆರವೇರುತ್ತವೆ. ಸಾಧ್ಯವಾದಷ್ಟು ಆಗಸ್ಟ್ ತಿಂಗಳ ಸಂಕಟಹರ ಚತುರ್ಥಿ ದಿನದಂದು ವಿನಾಯಕನನ್ನು ದರ್ಶನ ಮಾಡಿಕೊಂಡು ನಮಸ್ಕರಿಸಿ ಪ್ರಾರ್ಥಿಸಿಕೊಳ್ಳೋದ್ರಿಂದ ನಿಮ್ಮ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಈ ಆಗಸ್ಟ್ ತಿಂಗಳು ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯ ಸಮಯ. ಸಾಧ್ಯವಾದಷ್ಟು ವಿದ್ಯೆಯ ಕಡೆ ಗಮನ ಹರಿಸಿ ಏಕಾಗ್ರತೆಯಿಂದ ವಿದ್ಯೆಯನ್ನು ಸಾಧಿಸುವಂತಹ ಪ್ರಯತ್ನವನ್ನು ಮಾಡಿ. ಹಾಗೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಆಗಸ್ಟ್ ತಿಂಗಳ ಮೂರನೇ ವಾರದ ನಂತರ ಶುಭ ಸಮಯವಾಗಿದ್ದು, ಈ ಸಮಯದಲ್ಲಿ ವಿದ್ಯೆಗಾಗಿ ಅಂದರೆ ವಿದ್ಯಾಭ್ಯಾಸಕ್ಕಾಗಿ ವಿದೇಶ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ವೀಕ್ಷಕರೇ, ಈ ಆಗಸ್ಟ್ ತಿಂಗಳು ತಾವು ಪ್ರಯತ್ನಿಸುವಂತಹ ಪ್ರತಿಯೊಂದು ಕಾರ್ಯಗಳಲ್ಲಿ ಜಯವಾಗಲು ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ಆಯುರಾರೋಗ್ಯ ಐಶ್ವರ್ಯವನ್ನು ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಕರ್ಕಾಟಕ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.